ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತಿಲಕ್ ರಾಜ್. ಇವತ್ತಿನ ಸಂಚಿಕೆಯಲ್ಲಿ ಕೇಮದ್ರುಮ ಯೋಗ ಈ ವಿಚಾರದಲ್ಲಿ ಮಾತಾಡೋಣ. ಇದು ಅತ್ಯಂತ ಒಂದು ಕೆಟ್ಟ ಯೋಗವೇ? ತುಂಬಾ ಜನ ಕೇಳ್ತಾರೆ. ಅಂದ್ರೆ ಕೆಲವರು ಯೂಟ್ಯೂಬ್ ಅಲ್ಲೆಲ್ಲ ನೋಡ್ತಾರೆ, ಬರೆದಿದ್ದಾರೆ ಕೇಮದ್ರುಮ ಯೋಗ ಇದ್ರೆ ಸುಸೈಡ್ ಮಾಡ್ಕೊಳ್ತಾರೆ, ಮಾನಸಿಕವಾಗಿ ಅವರು ಸಾಯ್ತಾರೆ, ಅಥವಾ ಇದೊಂದು ದರಿದ್ರ ಯೋಗ, ಬಹಳವಾದ ಕೆಟ್ಟವಾದ ಯೋಗ ಅಂತ ಕೆಲವು ಕಡೆ ಆರ್ಟಿಕಲ್ ಅಥವಾ ಯೂಟ್ಯೂಬ್ ಎಲ್ಲ ಬಂದಿರುತ್ತೆ. ತುಂಬಾ ಜನ ನನ್ನ ಹತ್ರ ಈ ಕ್ವಶನ್ ಅನ್ನು ತುಂಬಾ ನನ್ನ ವೀಕ್ಷಕರು ಕೇಳಿದ್ರು, ಮೆಸೇಜ್ ಮಾಡಿ ಕೇಳಿದ್ರು, ಅಥವಾ ನನ್ನ ಹತ್ರ ಕನ್ಸಲ್ಟಿಂಗ್ ಬರೋರು ಕೂಡ ಕೇಳಿದ್ದಾರೆ. ಅದೇ ರೀತಿ ನಿಮಗೆ ನನ್ನ ಜೊತೆ ಮಾತಾಡ್ಲಿಕ್ಕಿದೆ, ಡಿಸ್ಪ್ಲೇಯಲ್ಲಿ ನನ್ನ ನಂಬರ್ ಬರ್ತಾ ಇದೆ, ಅದಕ್ಕೆ ಕಾಲ್ ಮಾಡಿ ನಮ್ಮ ಜೊತೆ ಮಾತಾಡಬಹುದು, ಕನ್ಸಲ್ಟೆನ್ಸ್ ತಗೋಬಹುದು, ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಲಾಗುವುದು. ನೋಡಿ ವೀಕ್ಷಕರೇ, ಕೇಮದ್ರುಮ ಯೋಗ ಅಂದ್ರೆ ಯಾವುದು, ಯಾವ ಗ್ರಹದಿಂದ ಬರುತ್ತೆ? ನೋಡಿ, ಯೋಗಗಳು ತುಂಬಾ ಇರುತ್ತೆ, ನಮಗೆಲ್ಲ ಗೊತ್ತೇ ಇದೆ. ನಾವು ಲಿಸ್ಟ್ ಮಾಡಿದ್ರೆ ಒಂದು ಮುನ್ನೂರು ಯೋಗಗಳಿರ್ಬೋದು. ಎಲ್ಲಿಂದ ಬರುತ್ತೆ ಅದು? ಗ್ರಹಗಳ, ನಿಮ್ಮ ಜಾತಕದಲ್ಲಿ ಗ್ರಹಗಳ ಪ್ಲೇಸ್ಮೆಂಟ್ ಇಂದ, ಕಂಜಕ್ಷನ್ ಇಂದ, ಗ್ರಹಗಳು ಯಾವ ಯಾವ ಪ್ಲೇಸ್ ಅಲ್ಲಿ ಪ್ಲೇಸ್ಮೆಂಟ್ ಆಗಿದೆ ಅದರ ಮುಖಾಂತರ ಯೋಗಗಳು ಬರುತ್ತೆ. ಅದರಲ್ಲಿ ಶುಭ ಯೋಗಗಳಿರ್ಬೋದು, ಅಶುಭ ಯೋಗಗಳಿರ್ಬೋದು, ದುಷ್ಫಲಗಳನ್ನು ಕೊಡ್ತಕ್ಕಂತಹ ಯೋಗಗಳು ಕೂಡ ಇರ್ಬೋದು. ಅದೇ ರೀತಿ ಈ ಒಂದು ಕೇಮದ್ರುಮ ಯೋಗ ಇದು ಯಾವ ಗ್ರಹದಿಂದ ಬರುತ್ತೆ? ಕೇಮದ್ರುಮ ಯೋಗ ಚಂದ್ರನಿಂದ ಬರುತ್ತೆ. ಸೊ ಚಂದ್ರ ಯಾವುದಕ್ಕೆ ಕಾರಕ? ಮನಸ್ಸಿಗೆ ಕಾರಕ, ಮನೋಕಾರಕ ಚಂದ್ರ. ಸೊ ಮನೋಕಾರಕ ಚಂದ್ರನಿಂದ ಈ ಯೋಗಗಳು ಬರುತ್ತೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಸಿಂಪಲ್ ಇದೆ, ಏನು ಕಷ್ಟ ಇಲ್ಲ. ನೀವು ಕೇಮದ್ರುಮ ಯೋಗ ಇದೆ ಯಾರ ಹತ್ರ ತೋರಿಸ್ಬೇಕು ಬೇಡ, ನಿಮ್ಗೆ ನಿಮ್ಮ ಜಾತಕದಲ್ಲಿ ನೀವೇ ನೋಡ್ಬೋದು. ನನ್ನ ವಿಡಿಯೋನ ನೀವು ಕರೆಕ್ಟಾಗಿ ನೋಡಿದ್ರೆ, ಇವತ್ತು ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇರ್ತಕ್ಕಂಥದ್ದೇ ಹನ್ನೆರಡು ಮನೆಗಳು, ನಮಗೆಲ್ಲ ಯೂಸಲಿ ಗೊತ್ತಿದೆ. ಹನ್ನೆರಡು ಮನೆಗಳು ಮೇಷದಿಂದ ಮೀನದವರೆಗೆ, ಮೀನರಾಶಿಯಲ್ಲಿ. ಇಲ್ಲಿ ನಿಮ್ಮ ಚಂದ್ರ, ನಿಮ್ಮ ಜಾತಕದಲ್ಲಿ ಚಂದ್ರ ಅಂತ ಬರೆದಿದ್ದಾರೆ, ಅಂದ್ರೆ ರಾಶಿ ಚಂದ್ರ ಯಾವ ಮನೆಯಲ್ಲಿ ಕೂತಿದ್ದಾನೆ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಅಷ್ಟೇ. ಆ ಚಂದ್ರ ಕೂತಾಗ ಚಂದ್ರನ ಹಿಂದಿನ ಮನೆ ಮತ್ತು ಮುಂದಿನ ಮನೆಯಲ್ಲಿ ಯಾವುದೇ ಗ್ರಹಗಳ ಬಲ ಇಲ್ಲದಾಗ ಚಂದ್ರ ಬಲವನ್ನ ಕಳ್ಕೊಳ್ತಾನೆ. ಸೊ ಅದು ಕೇಮದ್ರುಮ ಯೋಗವಾಗಿ ಪರಿವರ್ತನೆ ಆಗುತ್ತೆ ಅಷ್ಟೇ. ನೋಡಿ, ಫಾರ್ ಎಕ್ಸಾಂಪಲ್ ಆಗಿ ಕೊಡ್ತೇನೆ ನೋಡಿ, ಒಂದು ಡಿಸ್ಪ್ಲೇ ಕೂಡ ಬರ್ತಾ ಇದೆ ನೋಡಿ, ಎಕ್ಸಾಂಪಲ್ ಆಗಿ ಕೊಡ್ತೇನೆ. ಇವಾಗ ಚಂದ್ರ, ಇವಾಗ ಏನು ಮೇಷರಾಶಿಯಲ್ಲಿ ಚಂದ್ರ ಇದ್ದಾನೆ ಅಂತ ಫಾರ್ ಎಕ್ಸಾಂಪಲ್, ಮೇಷರಾಶಿಯಲ್ಲಿ ಚಂದ್ರ ಕೂತಿದ್ದಾನೆ. ಮೇಷರಾಶಿಯ ಹಿಂದಿನ ಮನೆ ಯಾವುದು? ಮೀನ ರಾಶಿ. ಅದೇ ರೀತಿ ಮೇಷರಾಶಿಯ ಮುಂದಿನ ಮನೆ ಯಾವುದು? ವೃಷಭ ರಾಶಿ. ಸೊ ಈ ಎರಡೂ ಕಡೆ ಮತ್ತು ಚಂದ್ರನ ಜೊತೆ ಗ್ರಹಗಳು ಇಲ್ಲದಂತಹ ಸಮಯ, ಗ್ರಹಗಳು ಇಲ್ಲದೆ ಇದ್ದರೆ ಅದು ಕೇಮದ್ರುಮ ಯೋಗ ಆಗುತ್ತೆ. ಇದು ವ್ಯಕ್ತಿಯನ್ನ ಏನಾಗ್ತದೆ, ಚಂದ್ರನಿಗೆ ಬಲ ಇಲ್ಲದಾಗ, ನಾನು ಆವಾಗಲೇ ಹೇಳಿದೆ ಚಂದ್ರ ಮನಸ್ಸೋ ಜಾತಃ ಅಂದ್ರೆ ಮನಸ್ಸು ವಿಚಲಿತವಾಗುತ್ತೆ, ಕಂಟ್ರೋಲ್ ತಪ್ಪುತ್ತೆ. ಅಲ್ಲಿ ಆ ಚಂದ್ರನಿಗೆ ಬಲ ಇರಲ್ಲ. ಯಾಕಂದ್ರೆ ಹಿಂದಿನ ಮನೆಯಲ್ಲೂ ಗ್ರಹ ಇಲ್ಲ, ಮುಂದಿನ ಮನೆಯಲ್ಲೂ ಗ್ರಹ ಇಲ್ಲ, ಜೊತೆಗೂ ಗ್ರಹ ಇಲ್ಲ. ಸೊ ಅದೇ ರೀತಿ ಯಾವುದೇ ಶುಭ ಗ್ರಹಗಳ ದೃಷ್ಟಿ ಕೂಡ ಇಲ್ಲದಂತಹ ಸಮಯದಲ್ಲಿ ತುಂಬಾನೇ ಇಫೆಕ್ಟ್ ಕೊಡುತ್ತೆ. ಕೆಲವೊಂದ್ಸಲ ಪಾಪಗ್ರಹಗಳಾಗಿರ್ತಕ್ಕಂಥ ರಾಹು ಶನಿಗಳು ಕೂಡ ಜೊತೆಯಲ್ಲಿ ಕೂತಾಗ ಅದು ಕೂಡ ಸ್ವಲ್ಪ ಮಟ್ಟಿನ ಸಮಸ್ಯೆಯನ್ನು ಕೊಡುತ್ತೆ. ಹಾಗಾದ್ರೆ ಈ ಸಮಸ್ಯೆಯಿಂದ ಸಾಯ್ತಾರ ಅಥವಾ ಏನಾದ್ರು ಮಾನಸಿಕ ಸಮಸ್ಯೆ ಬರುತ್ತಾ, ತುಂಬಾನೇ ಇಫೆಕ್ಟ್ ಕೊಡುತ್ತಾ? ಇಲ್ಲ. ಚಂದ್ರನ ದಶಾಭುಕ್ತಿ ಬರಬೇಕು. ಚಂದ್ರನ ದಶಾಭುಕ್ತಿ ನಿಮ್ಮ ಜಾತಕದಲ್ಲಿ ರನ್ನಿಂಗ್ ಆದಾಗ ಈ ಸಮಸ್ಯೆಗಳು ಕೊಂಚ ಮಟ್ಟಿಗೆ ಕಾಡುತ್ತೆ. ಸೊ ಅದಕ್ಕೆ ಪರಿಹಾರ ಏನು? ಎಲ್ಲದಕ್ಕೊಂದು ಪರಿಹಾರ ಇದ್ದೇ ಇರುತ್ತೆ. ಸೊ ಚಂದ್ರನ ಇಂತಹ ಯೋಗ ಇದ್ದಾಗ, ನಿಮಗೆ ಮಾನಸಿಕ ಸಮಸ್ಯೆಗಳು ಕಾಡಿದಾಗ, ಎಲ್ಲಾ ವಿಚಾರದಲ್ಲಿ ಒಂದು ಸಮತೋಲನ ತಪ್ಪಿದಾಗ, ಅಂದ್ರೆ ಇಂಬ್ಯಾಲೆನ್ಸ್ ಆಗೋದು, ಮನಸ್ಸು ಚಂಚಲವಾದಾಗ, ಇವತ್ತು ಹೇಳ್ತಕ್ಕಂಥ ಬಹಳ ಒಂದು ಪರಿಹಾರ ನಾನು ತುಂಬಾ ಜನರಿಗೆ ಕೇಮದ್ರುಮ ಯೋಗ ಇರ್ತಕ್ಕಂಥವರಿಗೆ ಈ ಪರಿಹಾರವನ್ನು ಕೊಟ್ಟಿದ್ದೇನೆ. ಅದರಿಂದ ಅವರು ಹೊರಗೆ ಬಂದಿದ್ದಾರೆ, ಅಂದ್ರೆ ಆ ಸಮಸ್ಯೆಯಿಂದ ಅವರು ಹೊರಗೆ ಬಂದಿದ್ದಾರೆ. ಏನಿದು ಪರಿಹಾರ ನೋಡಿ. ಚಂದ್ರ ಅಂದ್ರೆ ಯಾರು? ಶಿವನನ್ನ ಆರಾಧನೆ ಮಾಡಬೇಕು. ಇಂತಹ ಯೋಗ, ಇಂತಹ ಒಂದು ಕೆಟ್ಟ ಯೋಗ ಇದ್ದಾಗ ನಾವು ಶಿವನನ್ನ ಆರಾಧನೆ ಮಾಡ್ತಾ ಬಂದಾಗ ಇದಕ್ಕೆ ಪರಿಹಾರನೇ ಆ ಮಹಾಶಿವ, ಮಹಾದೇವ. ಸೊ ಮಹಾದೇವನನ್ನ ಪ್ರಾರ್ಥನೆ ಮಾಡಬೇಕು. ಎಲ್ಲಾದರೂ ನಿಮ್ಮ ದೇವಸ್ಥಾನ ಇದ್ರೆ, ಶಿವನ ದೇವಸ್ಥಾನ ಇದೆ, ನಿತ್ಯ ಹಾಲಿನಿಂದ ಅಭಿಷೇಕವನ್ನ ಮಾಡಿಸ್ಬೇಕು. ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಆದ್ರೂ, ತಿಂಗಳಿಗೆ ಒಂದ್ಸಲ ಆದ್ರೂ ಶಿವನಿಗೆ ಅಭಿಷೇಕವನ್ನ ಮಾಡ್ತಾ ಬಂದ ಹಾಲಿನಿಂದ ಅಥವಾ ಶುದ್ಧವಾದ ನೀರಿನಿಂದ ಶಿವನ ತಲೆಗೆ ನೀವು ಕೊಡ್ತಕ್ಕಂಥ ಆ ಶುದ್ಧ ಜಲ ಬಿದ್ದಾಗ ಅಥವಾ ಶುದ್ಧವಾದ ಹಾಲು ಬಿದ್ದಾಗ ಆ ಕೇಮದ್ರುಮ ಯೋಗದ ಪ್ರಭಾವ ಸಮಸ್ಯೆಯಿಂದ ನೀವು ಹೊರಬರ್ತೀರ ಅಷ್ಟೇ. ಶಿವನಿಗೆ ಹಾಲಭಿಷೇಕವನ್ನ ಮಾಡ್ತಾ ಬರಬೇಕು. ಮತ್ತೆ ಶಿವನ ಮಂತ್ರವಾದ ಓಂ ನಮಃ ಶಿವಾಯ ಶಿವಾಯ ನಮಃ ಓಂ, ಓಂ ನಮಃ ಶಿವಾಯ ಶಿವಾಯ ನಮಃ ಓಂ, ನಿತ್ಯ ಪ್ರತಿದಿನ ಈ ಮಂತ್ರವನ್ನು ಪಠಿಸ್ತಾ ಬನ್ನಿ. ನಿಮ್ಗಿರ್ತಕ್ಕಂಥ ಆ ಕೇಮದ್ರುಮ ಯೋಗದಲ್ಲಿ ಬರ್ತಕ್ಕಂಥ ಸಮಸ್ಯೆಯಿಂದ ನೀವು ಪಾರಾಗ್ತೀರಾ. ಸೊ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಶುಭ.